ಬ್ಲಾಕ್ ಬಸ್ಟರ್ನಂತಹ ಎಕ್ಕ ಸಿನಿಮಾ ಕೊಟ್ಬಿಟ್ಟು ಸೈಲೆಂಟ್ ಆದ್ರೆ ಹೇಗೆ ಅಂತಿದ್ದಾರೆ ದೊಡ್ಡ ಮನೆ ಫ್ಯಾನ್ಸ್. ಸೂರಿ ನಿರ್ದೇಶನದ ಸಿನಿಮಾ ಬಗ್ಗೆ ಅಪ್ಡೇಟ್ಸ್ ಬರ್ತಿಲ್ಲ ಯಾಕೆ? ಬೇರೆ ಹೊಸ ಪ್ರಾಜೆಕ್ಟ್ ಏನಾದರೂ ಕೈಗೆತ್ಕೊಂಡ್ರ ಯುವರಾಜ್ ಕುಮಾರ್? ಎಸ್, ಈ ಎಲ್ಲ ಡೌಟ್ಗೂ ಕ್ಲಾರಿಫೈ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯುವ ಫ್ಯಾನ್ಸ್ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯುವರಾಜ್ ಕುಮಾರ್ ಕನ್ನಡ ಚಿತ್ರರಂಗದ ಮುಂದಿನ ಭರವಸೆಯ ನಟ. ಯುವ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿ ಎಕ್ಕ ಸಿನಿಮಾ ಮೂಲಕ ಜಯಭೇರಿ ಬಾರಿಸ್ತಾ ತಮ್ಮ ಸಿನಿಮಾ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದಾರೆ. ಅಂದಹಾಗೆ ಯುವ ರಾಜ್ಕುಮಾರ್ ಅವರ ಎಕ್ಕ ಸಿನಿಮಾ ಭರ್ಜರಿ ಸಕ್ಸಸ್ ನಂತರ ಮುಂದಿನ ಸಿನಿಮಾ ಯಾವುದು ಅಂತ ಬಂದಾಗ ದುನಿಯಾ ಸೂರಿ ನೆನಪಾಗ್ತಾರೆ. ಅಂದ್ರೆ ಸೂರಿ ನಿರ್ದೇಶನ ಅಂತ ಫಿಕ್ಸ್ ಆಗಿದ್ರು. ಆದ್ರೆ ಈ ಒಂದು ಪ್ರಾಜೆಕ್ಟ್ ಸದ್ಯ ಡ್ರಾಪ್ ಆಗಿದೆ ಅಂತ ಮಾಹಿತಿ ಸಿಕ್ಕಿದೆ. ಕಾರಣ ಬಂದು ಎಕ್ಕ ಸಿನಿಮಾ ಹಾಗೂ ದುನಿಯಾ ಸೂರಿ ನಿರ್ದೇಶನದ ಜಾನರ್ ಸ್ವಲ್ಪ ಸೇಮ್ ಇದೆ ಅಂತೆ. ಮತ್ತೊಂದು ವಿಚಾರ, ಈ ಪ್ರಾಜೆಕ್ಟ್ ನ ಸೆಟ್ ವರ್ಕ್ ಗೆ ತುಂಬಾನೇ ಟೈಮ್ ಬೇಕಾಗಿರುವ ಕಾರಣ ಸದ್ಯಕ್ಕೆ ಡ್ರಾಪ್ ಮಾಡಿ ಮತ್ತೊಂದು ಸಿನಿಮಾ ಕೈಗೆತ್ತಿಕೊಂಡಿದ್ದಾರೆ ಅಂತ ಸುದ್ದಿ ಇದೆ. ಹಾಗಂತ ಈ ಪ್ರಾಜೆಕ್ಟ್ ನ ಮಾಡಲ್ಲ ಅಂತಲ್ಲ, ಮುಂದಿನ ಹಂತದಲ್ಲಿ ಶುರು ಮಾಡಬಹುದು. ಹಾಗಿದ್ರೆ ಇವಾಗ ಯಾವ ಸಿನಿಮಾ ಶುರು ಮಾಡ್ತಾರೆ ಯುವ? ಎಸ್, ಈ ಒಂದು ಕ್ವಶನ್ಗೆ ಆನ್ಸರ್ ಇಲ್ಲಿದೆ ನೋಡಿ. ಕಾಟೇರ ನಿರ್ದೇಶಕ ತರುಣ್ ಸುಧೀರ್ ಒಂದು ಬ್ಯೂಟಿಫುಲ್ ಸ್ಟೋರಿನ ರೆಡಿ ಮಾಡಿಸಿದ್ದಾರೆ. ಆ ಒಂದು ಕತೆ ಯುವಗೆ ಸಖತ್ ಇಂಪ್ರೆಸ್ ಆಗಿದೆ ಅಂತೆ. ಹಾಗಾಗಿ ಇನ್ನೇನು ಸ್ವಲ್ಪ ದಿನದಲ್ಲೇ ಈ ಒಂದು ಬಿಗ್ ಕಾಂಬಿನೇಷನ್ ಸೆಟ್ ಏರಲಿದೆ. ಈ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ಸ್ ಬರುತ್ತೆ, ವೇಟ್ ಮಾಡಿ. ಇನ್ನು ತರುಣ್ ಸುಧೀರ್ ನಿರ್ದೇಶನದ ಏಳು ಮಲೆ ಅನ್ನೋ ಸಿನಿಮಾ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ರಾಣಾ, ಪ್ರಿಯಾಂಕಾ ಹಾಗೂ ಜಗಪತಿ ಬಾಬು ಮೈನ್ ಲೀಡ್ ನಲ್ಲಿ ನಟಿಸಿದ್ದಾರೆ. ಒಟ್ನಲ್ಲಿ ಯುವ ತರುಣ್ ಸುಧೀರ್ ಕಾಂಬಿನೇಷನ್ ಸೂಪರ್ ಅನ್ನಿಸ್ತು. ದೊಡ್ಡ ಮನೆ ಫ್ಯಾನ್ಸ್ ಈ ಬಗ್ಗೆ ನಿಮ್ಗೆ ಅನ್ನಿಸ್ತು ಕಮೆಂಟ್ ಮಾಡಿ ಗೈಸ್.